ನಾಳೆ ಬಾ.
ಇಷ್ಟು ದಿನ ಇವ್ರ ಅಪ್ಪಂದಾಯ್ತು, ಈಗ ಇವಂದು. ಏಳೆ ಮಕ್ಕಳೆಲ್ಲ ಗೌರ್ಮೆಂಟ್ ಆಫೀಸ್ ಬಂದು ಅರ್ಜಿ ಕೊಡೋಂಗಾಯ್ತು. ಒಬ್ರಿಗೆ ಕೊಟ್ರೆ ಸಾಕಾಗಲ್ಲ ಅಂತ ಎಲ್ರಿಗೂ ಪಾಂಪ್ಲೆಟ್ಸ್ ತರ ಹಂಚ್ಕೊಂಡ್ ಬರ್ತಾವಲ್ಲ.
ಅಪ್ಪ, ನಾನು ನೋಡ್ತಾನೆ ಇದ್ದೀನಿ, ಅರ್ಜಿ ಬರೀತಾನೆ ಇದ್ದೀರಾ, ಆದರೆ ನೀರು ಮಾತ್ರ ಬರ್ತಿಲ್ಲ. ಬರೀ ಒಂದು ವೈಟ್ ಪೇಪರ್ ಮೇಲೆ ನೀರು ಬೇಕು ಅಂತ ಬರ್ದು ಕೊಟ್ರೆ ನೀರು ಕೊಡ್ತಾರಾ ಅಪ್ಪ?
ಏನಿದು ಆಫೀಸ್ ಸಡನ್ ಆಗಿ ಖಾಲಿ ಖಾಲಿ ಹೊಡಿತಿದೆಯಲ್ಲ?
ಅಪರಾಧ ನಂದಲ್ಲ ಮೇಡಮ್, ಅದಕ್ಕೆ ನಿಮ್ಮ ಟೇಬಲ್ ಮೇಲೆ ಇಟ್ಟಿರೋ ಅರ್ಜಿನೇ ಸಾಕ್ಷಿ. ನೀರು ಬೇಕು ಅಂತ ಅಲ್ಲ, ಬಾಂಬ್ ಇಟ್ಟಿದ್ದೀನಿ ಅಂತಾನೆ ಅರ್ಜಿಲಿ ಬರ್ದಿದ್ದೆ. ಅವರು ಕರೆಕ್ಟಾಗಿ ಡ್ಯೂಟಿ ಮಾಡೋರಾಗಿದ್ದಿದ್ರೆ ಅಷ್ಟು ಜನರಲ್ಲಿ ಒಬ್ಬರಾದ್ರೂ ಅರ್ಜಿನ ಓದ್ತಿದ್ರು. ಅವ್ರು ಸಾಯೋದ್ರ ಬಗ್ಗೆನೇ ತಲೆ ಕೆಡ್ಸ್ಕೊಂಡಾರವರು, ಇನ್ನು ನೀರಿಲ್ಲದೆ ಸಾಯ್ತಾರೋರ್ ಬಗ್ಗೆ ತಲೆ ಕೆಡ್ಸ್ಕೋತಾರ ಮೇಡಮ್? ಅದಕ್ಕೆ ಈಗ ಮಾಡಿದೆ.
ರಣಗಲ್ನ ಸ್ಪೆಷಲ್ ಕೇಸ್ ಆಗಿ ಪರಿಗಣಿಸಿದ್ರಿಂದ ಮಕ್ಕಳು ಯಾರು ಅವನ ಜೊತೆ ಸೇರ್ತಿರ್ಲಿಲ್ಲ. ಆದರೆ ರಣಗಲ್ ಪುಸ್ತಕಗಳ ಜೊತೆ ಸ್ನೇಹ ಬೆಳೆಸ್ಕೊಳ್ಳೋಕೆ ಶುರು ಮಾಡ್ದ. ಅತ್ತ.
ನೀನು ಇವತ್ತು ರಿಲೀಸ್ ಆಗ್ತಿದ್ಯಾ ಅಲ್ವಾ? ಅದಕ್ಕೆ ನನ್ನ ಕಡೆಯಿಂದ ಒಂದು ಸ್ಮಾಲ್ ಗಿಫ್ಟ್. ಆದ್ರೆ ನೀನು ಜೈಲಲ್ಲೇ ಲಾ ಓದಿ ಒಳ್ಳೆ ಎಕ್ಸಾಂಪಲ್ ಆಗಿ ಸೆಟ್ ಆಗಿದೆ. ಅದಕ್ಕೆ ಇದು. ನನಗೆ ಗೊತ್ತಿರೋ ತುಂಬಾ ಜನ ಸೀನಿಯರ್ ಲಾಯರ್ಸ್ ಇದ್ದಾರೆ. ನೀನು ಅವ್ರ ಜೊತೆ ಕೆಲಸ ಮಾಡೋದಾದ್ರೆ ನಾನು ರೆಕಮೆಂಡ್ ಮಾಡ್ತೀನಿ.
Thanks for your concern sir. ಆದರೆ ನಾನು ಮುಂದಿನ ಜೀವನನ ರೋಣಾಪುರದಲ್ಲೇ ಕಳಿಬೇಕು ಅಂತಿದ್ದೀನಿ.
Okay, all the best for the new beginning.
Thank you sir.
Shabari.
Jaipal ಅಂತ ವೇದಾವತಿನೂ ಇವನು ಕಾಲೇಜ್ ಡೇಸಿಂದ ಒಬ್ರಿಗೊಬ್ರು ಇಷ್ಟಪಡ್ತಿದ್ದಾರೆ. ಜರ್ಮನಿಲಿ ಒಂದು ಮೆಡಿಸಿನ್ ಕಂಪ್ನಿಲಿ ಕೆಲಸ ಮಾಡ್ತಿದ್ದಾನೆ. ನೀನು ಆಚೆ ಬಂದ ಮೇಲೆ ನಿನ್ನ ಒಪ್ಪಿಸಿ ಮದುವೆ ಆಗಬೇಕು ಅಂತ ಇಲ್ಲಿ ಇವಳು ಕಾಯ್ತಿದ್ದಾಳೆ. ಇವಳು ಒಪ್ಪಿಗೆಗೆ ಅಲ್ಲಿ ಅವನು ಕಾಯ್ತಿದ್ದಾನೆ.
ವೇದವತಿಗೆ ಮದುವೆ ಮಾಡಿ ಫಾರಿನ್ ಕಳಿಸೋದು ರಣಗಲ್ಗೆ ಇಷ್ಟ ಇರಲಿಲ್ಲ. ಆದ್ರೆ ತಂಗಿ ಇಷ್ಟಪಟ್ಲು ಅನ್ನೋ ಒಂದೇ ಒಂದು ಕಾರಣಕ್ಕೆ ಮದುವೆಗೆ ಒಪ್ಕೊಂಡ.
ಅಣ್ಣ, ನೀವು ಹೇಳಿದ್ರೆ ಲಾಯರ್ ಆಫೀಸ್ಗೆ ಒಂದು ಒಳ್ಳೆ ಜಾಗ ಹುಡುಕ್ತೀರಣ್ಣ.
ಬೇರೆ ಕಡೆ ಎಲ್ಲ ನೋಡೋದು ಬೇಡ, ನನಗೆ ಸ್ಟೋರ್ ರೂಮ್ ಕೊಟ್ಟರೆ ಸಾಕು.
ಅಜ್ಞಾತವಾಸ ಮುಗಿಸಿ ಎದ್ದು ಬಂದ ನೋಡು ಸರ್ವೇಶ. ಧರ್ಮಾನುಸಾರ ಸಹನೆ ಗಳಿಸಿ ಎದ್ದು ಬಂದ ಆವೇಶ. ದಣಿದಿರೋ ದಮನಿತರಿಗೆ ದನಿಯಾಗಲು ಬಂದವ, ಜಡ ಬದುಕಿನ ಬಡ ಜನಗಳ ಪಡಿಪಾಟಲು ನೀಗುವ ಇವರೇ.
ಸಿಂಗ ಅಂತ ನಾವು ಹೊರಗಡೆ ಪರ್ಚೇಸ್ ಮಾಡೋ ಸ್ಕ್ರಾಪ್
ಕಷ್ಟವ ಕಳೆಯುವ ದೊರೆಯುವ. ಓ ನೀ ನೆನೆದರೆ ಕರೆದರೆ ಕ್ಷಣದಲ್ಲೇ ದೊರಕುವ. ನ್ಯಾಯದ ಜಗಲಿಯ ಜನಗಳ ನಡುವೆಯೇ ತೆರೆದವ ಇವ, ಕಾಯದೆ ಕಾಯದೆ ತಕ್ಷಣ ಚಲಿಸುವ. ಭರವಸೆಗಳ ಭವಿತವ್ಯದ ಬೆಳಕಾದ ಈ ನೇಸರ, ಮುಖವಾಡದ ಮುಖ ಕಳಚುವ ಮುಂದಾಳು ಈ ಭವಹರ ಇವನೇ.
ಮಾನವೀಯತೆ ಇಲ್ವಾ ನಿಮ್ಗೆ? ಬಿಲ್ಲಲ್ಲಿ 500,000 ಕಡಿಮೆ ಆಗಿದೆ ಅಂತ ವಾಚ್ ಎಲ್ಲ ಇಸ್ಕೊತಿದ್ದೀರಾ?
ಬಿಲ್ ಕ್ಲಿಯರ್ ಮಾಡಿ ಇದನ್ನ ವಾಪಸ್ ತಗೊಂಡು ಹೋಗ್ತಾರೆ. ಇದು ಬರೀ ಹಾಸ್ಪಿಟಲ್ ಅಲ್ಲ, ಇಡೀ ರೋಣಾಪುರದಲ್ಲಿ ತುಂಬಾ ಜನರ ಟೈಮ್ಗಾಗಿದೆ.
She absolutely fine, ಆರಾಮಾಗಿದ್ದಾಳೆ. ಇಷ್ಟು ದೊಡ್ಡ ಗುಜ್ರಿಲಿ ಲಾಯರ್ ಆಫೀಸ್ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ.
ಲಾಯರ್ಗೆ ಕೇಸ್ಗಿಂತ ಜಾಸ್ತಿ ಕೇಸೇ ಮುಖ್ಯ ಅಲ್ವಾ?
Thank you. ನೀವು ಡಿಮಾಂಡ್ ಮಾಡಿದ್ದಕ್ಕೆ ನನ್ನ ಇಲ್ಲಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ.
No, I should thank you. ನಿಮ್ಮಂಥವ್ರು ಇಂಥ ಜಾಗಕ್ಕೆ ಬಂದು ಸೇವೆ ಮಾಡ್ತಿರೋದು ತುಂಬ ಖುಷಿಯಾದ ವಿಷಯ.
Thank you. ಸರಿ, ನಾನು ಬರ್ತೀನಿ. Nice meeting you.
Station ಹೋದ್ರೆ ಕಂಪ್ಲೇಂಟ್ ತಗೋತಾ ಇಲ್ಲ. ಯಾವ ಲಾಯರ್ ಹತ್ರ ಹೋದ್ರು ಕೇಸ್ ತಗೊಳಕ್ ರೆಡಿ ಇಲ್ಲ. ಅದಕ್ಕೆ
ಏನು ಸರ್, ನಿಮ್ಮ ರೆಸ್ಟೋರೆಂಟ್
ವಿಷಯ ದೊಡ್ಡದಾದ್ರೆ ಸಮಸ್ಯೆ ಆಗುತ್ತೆ. ನಾನೇನೋ ಒಂದು ಮಾಡ್ತೀನಿ, ಅರೆಸ್ಟ್ ಮಾಡ್ಬಿಡು.
ಎಲ್ಲ ಡ್ಯೂಟಿಗೆ ಹೋಗೋರು ಬಂದಿರ್ತಾರಲ್ಲ, ಎಲ್ಲ ಡ್ಯೂಟಿಗೆ ಹೋಗೋರು ಬಂದಿರೋದು ಗೊತ್ತಿರಲ್ಲ, ಅದಕ್ಕೆಲ್ಲ ಬಂದಿರೋದು. ಅದಕ್ಕೆ ಕಾಂಗ್ರೆಸ್ ಬಂದಿರೋದು ಎಲ್ಲರೂ ಎಲ್ಲ ಹೋಗ್ತಿರ್ತಾರೆ.
ಭರವಸೆಗೆ ಮರುಜೀವ ತುಂಬುತ್ತಿರೋ ಅಂಬಿಗನ ಕಾಣುತ್ತಿದೆ. ದುಗುಡಗಳ ಆರ್ಭಟಕ್ಕೆ ಸುಡುತ್ತಿರಗಿಸಲು ಕಂಕಣದಿ ನಿಂತವನು ಯಾರಿವನು? ಕಾವಲಿಗ, ಕಾವಲಿಗ, ಕಂಬನಿಗೆ ಕಾವಲಿಗ, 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 ಮನದ ಕುವರ ಕ್ಷೇಮದಿ ಪೊರೆದವನು ಹರಸಾಹಸಿ ಯಾರಿವನು? ಕಾಸುವ ದೀಕ್ಷೆ ಪಡೆದ ದಕ್ಷ ಸೇನಾನಿ, ಅಂಜಿಕೆಯ ಭಾರ ಕೆಳಗಿಳಿಸಿ ಆತ್ಮ.
ಗ್ರಾಮ ದೇವತೆಗೆ ಸೀರೆ ನೇಯ್ದು ಪೂಜೆ.
Unfit for this profession. Empty ಆಗಿರೋ ನಿನ್ ಬ್ರೈನ್.